ಈಗ ಮೆಂಬರ್ಶಿಪ್ ಮೊದಲ ಹಿಂದೆ ತಂದು ಗೊತ್ತಿರಂಗೆ ಎರಡು ಸಾವಿರದ ಇಪ್ಪತ್ತರಾಗ ಎಲ್ಲರೂ ಹಿರಿಯರು ಕೂಡಿ ನನ್ನ ಪೋಸ್ಟ್ ಮಾಡ್ತಿದ್ದರು ಅಧ್ಯಕ್ಷ ಉಪಾಧ್ಯಕ್ಷ ಅಪೇಕ್ಷ ಬ್ಯಾಂಕ್ ಈಗ ಅವರೆಲ್ಲರಿಗೂ ಡೈರೆಕ್ಟು ನೀವೆಲ್ಲ ಹಿರಿಯರು ಮಾಡಿದ್ರಿ ನಮಗೆ ಮೆಂಬರ್ಶಿಪ್ ಆಗಿಲ್ಲ ಬ್ಯಾರೇದವ್ರು ಆಗಿದ್ದವು ಅದಕ್ಕೆ ಈ ಮೆಂಬರ್ಶಿಪ್ ನೀವು ಸಾಲ್ವ್ ಮಾಡ್ತಿರೋಲ್ಲ ಅಂತೇಳಿ ಅದಕ್ಕೆ ನೀವು ಸಾಲ್ವ್ ಮಾಡಿದಾಗ ನಾವು ಮೀಟಿಂಗ್ ಹೋಗಿಲ್ಲ ಅಂತೇಳಿ ಸರ್ಕಿಟ್ ಹೌಸ್ ಬಂದು ಕೂರ್ತದೆ ಅದಕ್ಕೆ ಬಂದು ಕೂಲಿ ಯಾಕಂದ್ರೆ ಈಗ ಮನೆ ರಮೇಶ್ ಜಾರಕಿಹೊಳಿದ್ರು ಮಾನ್ದೇಶ್ ಹುಡುಗರು ನಾವು ಅದಕ್ಕೆ ಅದನ್ನು ಅದ್ರ ಬಗ್ಗೆ ಹೇಳಿ ರಮೇಶ್ ಕತ್ತಿ ಅವ್ರಿಗೂ ಫೋನ್ ಮೇಲೆ ಮಾತಾಡಿದ್ವಾನ ಅವ್ರೆ ಮಾತಾಡಿಂಗೊಂದು ಸ್ವಲ್ಪ ಸಮಸ್ಯೆ ಐತಿ ಮಾತಾಡಿ ಆಮೇಲೆ ಕಳಿಸ್ತು ಮೀಟಿಂಗ್ ಒಂದು ಸ್ವಲ್ಪ ಲೇಟ್ ಮಾಡಿ ಅಂತ ಕೇಳಿದ್ರೆ ಅದಕ್ಕೆ ಮೆಂಬರ್ಶಿಪ್ದ ಸಮಸ್ಯೆ ಬಗೆಯತ್ತಂದ್ರೆ ಎಲ್ಲ ಡೈರೆಕ್ಟ್ರ್ ಅವ್ರವರು ಸಮಾಧಾನ ಇದ್ದರು ಬ್ಯಾಂಕ್ ಅದಕ್ಕೆ ಸುಸೂತ್ರಾಗಿ ಸಮಾಧಾನ ನಡೀಬೇಕು ಯಾಕಂದ್ರೆ ನಂಗೆ ಕರ್ನಾಟಕದ ಭಾಳ ದೊಡ್ಡ ಬ್ಯಾಂಕ್ ನಮ್ಮ ಬ್ಯಾಂಕು ಅದಕ್ಕೆ ಮೆಂಬರ್ಶಿಪ್ ಇಶ್ಯೂ ಇರೋದರಿಂದ ಅದಕ್ಕೆ ಒಂದು ಕುಂತು ನಾನು ಇರೋರಲ್ಲ ಲಕ್ಷ್ಮಣ್ ಸೌಧಿ ಅವರು ಬರೋವರಿದ್ದರು ಅವ್ರು ಡೆಲ್ಲಿಗೂ ಇದ್ದಾರೆ ಮೋಸ್ಟ್ಲಿ ಅವರು ಬರ್ತಾರೆ ಅಷ್ಟು ಹೇಳಿ ಹಂಗ ಮಾಡಿ ಎಲ್ಲಾರದು ಮೆಂಬರ್ಶಿಪ್ ಮಾಡಿಬಿಟ್ರೆ ಸಮಸ್ಯೆ ಬಗ್ಗೆ ಸಮಾಜದಲ್ಲಿ ಬ್ಯಾಂಕ್ ನಡೀತದೆ ಅಲ್ಲ ಇದರಿ ಅಲ್ಲ ಅಂದ್ರೆ ಪೊಲಿಟಿಕಲ್ ಏನಾಗ್ತೈತಿ ಅಲ್ಲೆಲ್ಲ ಬಹಳ ಜನ ನಿಲ್ಬಹೇಳಿ ಆಕಾಂಕ್ಷಿ ಹೋದಾರೋ ಅವ್ರ ಮೆಂಬರ್ಶಿಪ್ ಆಗ್ಬಾರ್ದು ಇವ್ರದಾಗ್ ನಂದಾಗ್ಬೇಕಂತ ಎಲ್ಲ ನಿಪ್ಪಾಣಿ ಚಿಕ್ಕೋಡಿ ರಾಮ ರಾಯ್ಬಾಗ ಹಿಂಗೆಲ್ಲ ಕೆಲವೊಂದು ಇಶ್ಯೂ ಇದ್ರಿ ಅದಕ್ಕೆ ನಾವೆಲ್ಲ ಹಿರಿಯಾರಕ್ಕೂಂತ ಮಾತಾಡಿದ್ರೆ ಅದು ಸರಿ ಆಗ್ತೈತಿ ಅದಕ್ಕೆ ಅವರೆಲ್ಲಾರು ನೀವೆಲ್ಲ ಹಿರಿಯರು ಸುತ್ತ ನಾವು ಹೋಗುದಿಲ್ಲ ಅಂತ ನಮ್ಮನು ಕರೆಸರು ಅದಕ್ಕೆ ನಾವು ಇವತ್ತು ಬಂದಿದ್ದೀವಿ ಲಕ್ಷ್ಮಣ ಸೌಧಿಯವ್ರು ಬಂದಂತ ಎಲ್ಲರಿಗೂ ಸಮಾಜದಲ್ಲಿ ಬಗೆಹರಿಸಿ

ಬಿಜೆಪಿಯಲ್ಲಿ ಇದ್ರೆ ರಮೇಶ್ ಖತ್ರಿ ಹಾಗೂ ಜೊಲ್ಲೆಂಕ್ ಸಮಸ್ಯೆ ಇಲ್ಲ ಅದು ಎಂಪಿ ಪಿ ಎಲೆಕ್ಷನ್ ಡಿಸ್ ಬ್ಯಾಂಕ್ ಸಂಬಂಧ ಇಲ್ಲ ಅದ್ರಿಗೆ ಸೊ ಮೆಂಬರ್ಶಿಪ್ ಇಶ್ಯೂ ಅಂದ್ರೆ ನಿರ್ಪಾನಿಗೆ ಅನಾಥ ಜೊಲ್ಲೆ ಮೆಂಬರ್ಶಿಪ್ ಮಾಡ್ಬೇಕಂತ ಅವ್ರಿಗೂ ಆಸೆ ಐತಿ ರಮೇಶ್ ಕತ್ತಿಯವರದ್ದು ಮಾಡ್ಬೇಕೈತಿ ಗೌರಿ ಮಹದೇಶ್ ಅವ್ರದು ಮಾಡ್ಬೇಕೈತಿ ಉತ್ತಮ ಪಾಟೀಲ್ ಅವರು ಮಾಡ್ಬೇಕು ನಾಲ್ಕು ಜನ ಮೆಂಬರ್ಶಿಪ್ ಅಲ್ಲಿ ತಗೊಂಡ್ ಬರೋದ್ರಿಂದ ಸಮಸ್ಯೆ ಇದೆ ಈ ವಿಷಯನೂ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾನ್ಯ ಸತೀಶ್ ಜಾರಕಿಹೊಳಿ ಗಮನಕ್ಕೂ ತಂದಿದೀವಿ ಧನ್ಕಾರ ಮಾಡಿ

ಅත් ಕೆಲ್ಸ ಎಲ್ಲಾ ಮಾಡಕ ಆಗೋದಲ್ಲ ಸ್ವಲ್ಪ ಆಗೋದಲ್ಲ ಆಗಿಲ್ಲ ಅಂತ ಅಸ್ಮದ ನಿದ್ದೆ ಅಂತ ಸ್ವಾಭಾವಿಕ ಆದ್ರೆ ಅದನ್ನ ಸರಿ ಮಾಡ್ಕಂತೆ ಒಬ್ಬ ಜವಾಬ್ದಾರಿ ಅಧ್ಯಕ್ಷರು ಇರ್ತಕ್ಕೆ ಅಕಾಡೆಮಿ ಸರ್ ಇದೆ ಈಗ ಚರ್ಮಾನುಸೋ ಕಟ್ಟಲಿಕ್ಕೆ ಆದ್ರೆ ಜನ ಅದರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಅವರು ಪವಿಚಾ ಅವರಿಗೆ ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದಾರೆ ಇದರಲ್ಲಿ ಬಹಳಷ್ಟು ಭ್ರಷ್ಟಾಚಾರ ಎಳ್ತಾ ಇದೆ ಅಂತ ಹೇಳಿ ಮೆಮೊರಿಯ ಆದಂತ ಒಬ್ಬ ನಿರ್ದೇಶಕರ ಪತ್ರ ಬರೆದಿದ್ದಾರೆ ಅನ್ನೋ ಒಂದು ವಿಚಾರ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ

ಯಾಕಂದ್ರೆ ಎಲ್ಲ ಜಿಲ್ಲಾ ಯಾವಾಗಲೂ ಡಿ ಸಿ ಮ್ಯಾಗ ನಾವೇ ಹಿರಿಯರು ಕೂಡಿ ಈಗ ಏನೇ ಸಮಸ್ಯೆ ಅಂತ ಬಗೆಹರಿಸ್ತು ಇಲೆಕ್ಷನ್ ಮಾಡ್ತಂದ್ರೆ ಅದು ಪಕ್ಷಾತೀತವಾಗಿ ಇದ್ರಾಗೆಲ್ಲ ಬಿ ಜೆ ಪಿ ಕಾಂಗ್ರೆಸ್ ಎಲ್ಲರೂ ಕೂಡಿ ಮಾಡ್ತಿರ್ತಾರೆ ಯಾಕಂದ್ರೆ ಸರ್ಕಾರ ವಿಚಾರದಾಗ ರಾಜಕಾರಣ ಹೊರತುಪಡಿಸಿ ಮಾಡ್ತೀನಿ ಅದಕ್ಕೆ ಇದ ಇಶ್ಯೂ ಅಂತ ದೊಡ್ಡದಿಲ್ಲ ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತೀನಿ ಇದನ್ನ ಬಿಟ್ರೆ ಬ್ಯಾರೆ ಏನೂ ಇಲ್ಲ ಮತ್ತೆ ಇದೇ ದೊಡ್ಡ ಇಶ್ಯೂ ಆಗ್ಬಾರ್ದು ಅಂತ ಹೇಳಿ ಇಡೀ ರಾಜ್ಯದಲ್ಲಿ ದೊಡ್ಡ ಬ್ಯಾಂಕ್ ಬಹಳಷ್ಟು ಗ್ರಾಹಕರಿದ್ದಾರೆ ಸೊ ಅವ್ರಿಗೆ ಏನು ಹೇಳಕ್ಕೆ ಅಂದರೆ ನಡುವೆ ವೈಮನಸ್ ಉಂಟಾದ್ರೆ ಗ್ರಾಹಕರಲ್ಲಿ ಸಹಜವಾಗಿ ಒಂದು ರೀತಿ ಆತಂಕ ಆಗುತ್ತೆ ಅಂತ ನೋಡ್ರಿ ಅವತ್ತಲ್ಲೂ ಡಿ ಸಿ ಸಿ ಬ್ಯಾಂಕ್ ಯಾಕಂದ್ರೆ ಭಾಳ ಜನ ಹಿರಿಯರು ಕೂಡಿ ಕಟ್ಟಿದ ಬ್ಯಾಂಕ್ ಆದರೆ ಜಸ್ಟ್ ನೂರಾರು ಸೈಕಂಥ ಬ್ಯಾಂಕ್ ಇಷ್ಟು ಗಟ್ಟಿ ಆಗೈತಲ್ಲ ನೀವೆಲ್ಲ ಬೇರೆ ಬೇರೆ ನೋಡೋಕೆ ಈಗಲ್ಲ ಕ್ರೆಡಿಟ್ ಸೊಸೈಟಿ ಮಾಡೋದು ಎಲ್ಲ ಯಾವ ಥರ ಪ್ರಾಬ್ಲಮ್ ಆಗತ್ತಾರೆ ಡಿ ಸಿ ಸಿ ಬ್ಯಾಂಕ್ ಅಂತ ಸಮಸ್ಯೆ ಬರ್ತ ಬರ್ದಿಲ್ಲ ಯಾಕಂದ್ರೆ ಭಾಳ ಗಟ್ಟಿಯಾಗಿ ಸ್ಟ್ರಾಂಗ್ ಐತೆ ನೌಕರವಾಗಿ ಕೆಲಸ ಮಾಡಬಾರಿಸ್ತಾ ಸಮಸ್ಯೆ ಬರದಿಲ್ಲ ಇನ್ನೂ ಮುಂದಿನ ದಿನ ಮಾತಾಗ ಸುಮಾರು ಈಗ ಏಳು ಸಾವಿರ ಕೋಟಿ ಡಿಪಾಸಿಟ್ ಬ್ಯಾಂಕ್ ಒಂದ್ ಹತ್ತು ಸಾವಿರ ಕೋಟಿ ಹೋಗ್ಬೇಕಂತ ಎಲ್ಲಾರು ಆಸೆ ಇದೆ ಹೆಂಗ್ ಜಾಸ್ತಿ ಇರ್ತದೆ ಅಷ್ಟೇ ಗ್ರಾಹಕರಿಗೂ ಅನುಕೂಲ ಆಗ್ತದೆ ರೈತರಿಗೂ ಅನುಕೂಲ ಆಗ್ತದೆ ಈ ದ್ ದೃಷ್ಟಿಯಲ್ಲಿ ಕೆಲಸ ಮಾಡ್ಬೋದು ಮೆಂಬರ್ಶಿಪ್ ಜಾಸ್ತಿ ಒಳಗಡೆ ಎಲ್ಲರೂ ಕೂಡ ಮಾತಾಡಿದಾರೆ ಅದು ಏನಲ್ಲ ಸ್ವಲ್ಪ ಸಮಸ್ಯೆ ಬಂದಿತ್ತು ನಾಲ್ಕು ಜನ ಆಕಾಂಕ್ಷಿಗಳು ಎಲ್ಲರೂ ಮೆಂಬರ್ಶಿಪ್ ಮಾಡೋಕ್ಕೆ ಹೋದರೆ ಪ್ರಾಬ್ಲಮ್ ಆಯಿತು ಈ ಉಸ್ತುವಾರಿ ಮುಖ್ಯ ಅವ್ರ ಗಮನಕ್ಕೆ ತಂದಿದ್ರು ಎಲ್ಲರೂ ಕೂಡಿ ಮಾತಾಡಿದ್ವಿ ಅದಕ್ಕೆ ಅವರೆಲ್ಲ ಕೂತು ಸಾಕ್ ಬಂದಾಗ ಸಮಸ್ಯೆ ಇತ್ತು ಸ್ಪೀಡ್ ಯಾಕಂತಂದ್ರೆ ಒಂದು ವರ್ಷ ಒಳಗೆ ಮೆಂಬರ್ಶಿಪ್ ಆಗಬೇಕ್ರೆ ಒಂದು ವರ್ಷ ಒಳಗೆ ಮೆಂಬರ್ಶಿಪ್ ಆಗಿನ ವೋಟಿಂಗ್ ಬರೋಂಗಿಲ್ಲ

ಈ ಒಂದು ಮೂವತ್ತು ವರ್ಷ ನಲವತ್ ವರ್ಷದ್ದು ಯಾವ್ದಾ ಹೈಕೋರ್ಟ್ ಪ್ರಕರಣ ಆದ್ರೆ ಒಬ್ಬ ಮಿನಿಸ್ಟರ್ ವಿರುದ್ಧ ಒಂದು ಶಬ್ದ ಬಂದ್ರು ರಾಜೀನಾಮೆ ಕೊಟ್ಟಿದ್ದಾರೆ ಒಂದು ರೈಲ್ವೆ ಎಕ್ಸೆಂಟ್ ಅಂದ್ರೆ ರಾಜೀನಾಮೆ ಕೊಟ್ಟಿದ್ದಾರೆ ನೈತಿಕತೆ ಹೊತ್ತು ಬಂದವಾಗೆಲ್ಲ ಮಾಡ್ತಿದ್ರೆ ಈಗೂ ನೈತಿಕತೆ ಹೊತ್ತು ಯಾರು ಮಾಡ್ತಾರೆ ನಾನ್ ಹೇಗ್ ಮಾಡ್ಬೇಕು ಅವ್ರು ಮಾಡಿದ್ದಾರೆ ನಾ ಇವ್ರು ಮಾಡಿದ್ದಾರೆ ಇನ್ನು ಅವ್ರವ್ರ ಮನಸ್ಸಿಗೆ ಬಿಟ್ಟಂತ ವಿಚಾರ ಯಾಕಂದ್ರೆ ಕಾನೂನದಾಗ ಎಫ್ಐಆರ್ ಅಲ್ಲಿ ಕೂಲಿ ಮಾಡ್ಬೇಕು ರಿಸೈನ್ ಮಾಡ್ಬೇಕಂತ ಎಲ್ಲೂ ಹೇಳ ಆದ್ರೆ ಒಬ್ಬರಂದ್ರೆ ಅವ್ರ ನಮ್ ಪಾರ್ಟಿ ಅಂದ್ರೆ ಈಗ ಯಾಕಂದ್ರೆ ಆಯ್ತಲ್ಲ ಅವ್ರ ಇರೋದ್ರಿಂದ ಅಂದ್ರೆ ಫೇರ್ ಇನ್ವೆಸ್ಟಿಗೇಷನ್ ಆಗೋದಿಲ್ಲ ಅನ್ನೋ ಮಾತ್ರ ಇನ್ನು ನೈತಿಕತೆ ಅವ್ರಿಗೆ ಬಿಡ್ಬೇಕಂತ ಅವ್ರಿಗೆ ಬಿಟ್ಟಿದ್ದಾರೆ ಆಗ್ರಹ ಮಾಡಿದ್ದಾರೆ ಬರ್ತದೆ ಅಂದ್ರೆ ನೈತಿಕತೆ ಅಂತ ಪ್ರಶ್ನೆ ನೈತಿಕತೆ ನೈತಿಕತೆ

ಒಂದು ಪಾರ್ಟಿ ಅಧ್ಯಕ್ಷರಾಗಿ ಇವತ್ತು ಪಾರ್ಟಿ ಕೆಲಸವಾಗಿ ಏನು ಆಗುದಲ್ಲ ನಾವು ಸಭೆ ಆ ಗದ್ದಲು ಏನ್ ಹೇಳ್ತಾರೆ ಸರ ಡಿಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡುವಂತ ವೃತ್ತಿಯನ್ನ ವಿಜೇಂದ್ರ ಅವರು ಪಡೆದಿದ್ದಾರೆ ಅವ್ರನ್ನ ತಿರ್ಸಕ್ ಇಷ್ಟೆಲ್ಲ ಪಾದಯಾತ್ರೆ ಆ ಯಾತ್ರೆ ಎಲ್ಲ ಆಡ್ತಾರೆ ಯತ್ನಾಗೋಡ್ ನಿಮ್ಗೆ ಪರಿಸಿದ ಯತ್ನಾಗೋಡ್ ಆಗಬೇಕು ಅದ್ರ ಬಗ್ಗೆ ನಾವು ಏನ್ ಮಾತಾಡೋದಿ ನನಗೆ ಆತರ ಇರುದ್ ಅವ್ರ ಅವ್ರಿಗೆ ಸ್ವಲ್ಪ ಅವೆಲ್ಲ ಚರ್ಚೆಗಳು ಬಹಳಷ್ಟು ಸಂದ್ ನಡ್ತಾವೆ ನೀವು ನೋಡಿದ್ರೆ ಸುಮಾರು ಎರಡು ಅದಕ್ಕೆ ಅವ್ರಿಗೆಲ್ಲ ದೊಡ್ಡವರು ನಮ್ಮ ಡಿಸ್ಟ್ರಿಕ್ ನಮ್ಮ ಎಸ್ ಸಿ ಸಿ ಬ್ಯಾಂಕು ರೈಲ್ ನಮ್ಮನೆಲ್ಲ ಕೆ ಎಂ ಎಫ್ ಚಂದ್ ರೈತರಿಗೆ ಅನುಕೂಲ ಆಗಿತ್ತು ಹೇಳಿದ್ರೆ ಒಂದ್ಸಲ ಆರ್ಪೋಸಿನ್ ಪಾರ್ಟಿ ಲೀಡರ್ ಮಾಡಿದ್ರು ಅಧ್ಯಕ್ಷ ಹೈಕಮಾಂಡ್ ವಿಷಯ ಒಪ್ಪಿದ ನಾವು ಒಪ್ಪಿದ್ದನ್ ಅವರ ಅವ್ರಿ ಅಲ್ಲ ಈಗ ಹೈಕಮಾಂಡ್ ಒಂದ್ ಪಾರ್ಟಿ ಹೈಕಮಾಂಡ್ ವಿಷಯನೇ ಮುಗ್ತಿದ್ರು ಎಲ್ಲಾರು ಒಪ್ಕೋಬೇಕು ಭಿನ್ನಾಭಿಪ್ರಾಯ ಎಲ್ಲಾರ್ಗಿರ್ತಾವ್ರೆ ಅದೇನಾದ್ರೂ ಶಾಸಕ ಸಭೆ ಕುರ್ತು ಚರ್ಚೆ ಮಾಡಿ ಸರಿ ಮಾಡ್ಕೊಂಡ್ರೆ ಪಾರ್ಟಿಗೂ ಒಳ್ಳೇದಂತೆ ಮೆಗಾ ಡೈರಿ ಮಾಡೋದ್ರ ಲಕ್ಷ ಲೀಟರ್ ಹಾಲು ಬಂತಂದ್ರ ಬೆಳಗಾವ್ ದಾಗ ಇಂತ ದೊಡ್ಡ ಮೆಗಾ ಡೈರಿ ಮಾಡ್ತಾನೆ ಉತ್ತರ ಕರ್ನಾಟಕ ಬಗ್ಗೆ ಎಲ್ಲಾರು ಅಂತಾರೆ ಡೈರಿಗಳು ಸರಿ ಇಲ್ಲ ಅಂತ ಹೇಳಿ ಅದಕ್ಕೆ ಬೆಳಗಾವ್ ನಾವು ಮಾಡಿ ತೋರಿಸ್ಕೊಂಡ್ರೆ ನಮಗೂ ನಾಲ್ಕು ಲಕ್ಷ ಲೀಟರ್ ಹಾಲು ಬಂದೈತಿ ಮೆಗಾ ಡೈರಿ ಹೈಯೆಸ್ಟ್ ಪ್ರಾಡಕ್ಟ್ ಇಲ್ಲಿದೆ ಹೋಗ್ತೈತೆ ಅಂತ ಹೇಳಿ ಪ್ಲಾನ್ ಐತ್ ಅಂದ್ರೆ ಮತ್ತೆ ರೈತರಿಗೆ ಹೈಯೆಸ್ಟ್ ಆಕಳ ಹಾಲಿಗೂ ಹೈಯೆಸ್ಟ್ ರೇಟ್ ಕೊಡಬೇಕು ಎಮ್ಮೆ ಹಾಲ್ಗೂ ಹೈಯೆಸ್ಟ್ ರೇಟ್ ಕೊಡಬೇಕೈತಿ ಡಿಸೆಂಬರ್ ಮಾಡ್ತಾರೆ ಜಿಲ್ಲಾ ಈಗ ಸರ್ಕಾರ ಪ್ರಪೋಸಲ್ ಐತೆ ಏನು ಆಯೋಗಗಳು ರಕ್ಷಣೆ ಮಾಡ್ತಾರೆ ಅದ್ರ ಪ್ರಕಾರ ಚಿಕ್ಕೋಡಿ ಗೋಕಾಕು ಬೆಳಗಾಂಪುರ್ ಆ ಆತರ ಪ್ರಪೋಸಲ್ ಐತೆ ಇನ್ನು ಗವರ್ಮೆಂಟ್ ಯಾವ ತರ ಡಿಸಿ ನೋಡೋಣ